ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಅತಿ ಹೆಚ್ಚು ಜನಸಾಂದ್ರತೆ ಇರುವ ಕೋಲಾರದ ರಹಮತ್ ನಗರ ಪ್ರದೇಶದಲ್ಲಿ ಶೀಘ್ರವಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಒಂದು ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣ ಮಾಡಬೇಕೆಂದು ಕೋಲಾರ ಡಿಎಚ್ಒ ಡಾಕ್ಟರ್ ಜಿ ಶ್ರೀನಿವಾಸ್ ರವರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ರವರು ಸೂಚನೆ. ಕೋಲಾರ ನಗರದ ರಹಮತ್ ನಗರ, ಸಾರಿಗೆ ನಗರ ಪ್ರದೇಶದಲ್ಲಿ ಅರವತ್ತು ಸಾವಿರ ಜನಸಂಖ್ಯೆ ಸಾಂದ್ರತೆ ಹೆಚ್ಚಾಗಿದ್ದು, ಈ ಭಾಗದಲ್ಲಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಒಂದು ಕೋಟಿ ವೆಚ್ಚದಲ್ಲಿ ಶೀಘ್ರ ನಿರ್ಮಾಣ ಮಾಡಬೇಕೆಂದು ಕೋಲಾರ ಜಿಲ್ಲೆಯ ನೂತನ ಡಿಎಚ್ಒ ಡಾಕ್ಟರ್ ಜಿ ಶ್ರೀನಿವಾಸ್ ಮತ್ತು ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ರವರು ಸೂಚನೆ ನೀಡಿದರು. ಕೋಲಾರ ನಗರದ ಜಿಲ್ಲಾ ಪಂಚಾಯಿತಿ ಕೆಡಿಪಿ ಸಭೆಯಲ್ಲಿ ಅವರು ಮಾತನಾಡುತ್ತಿದ್ದರು. ಆಸ್ಪತ್ರೆ ನಿರ್ಮಾಣಕ್ಕೆ ಈಗಾಗಲೇ ಇರುವ ಮೂವತ್ತು ಲಕ್ಷ ಅನುದಾನದ ಜೊತೆಗೆ ನಿವೇಶನ ಸಹ ಇರುತ್ತದೆ. ಇದನ್ನು ಈಗಾಗಲೇ ಅಧಿಕಾರಿಗಳು ಗುರುತಿಸಿದ್ದಾರೆ. ಇದಕ್ಕೆ ಕೊರತೆ ಇರುವ ಅನುದಾನವನ್ನು ಎಂಎಲ್ಎ, ಎಂಎಲ್ಸಿ ಹಾಗೂ ಮುಖ್ಯಮಂತ್ರಿಗಳ ಅನುದಾನದಿಂದ ಬಿಡುಗಡೆಗೊಳಿಸುವುದಾಗಿ ಸಚಿವ ಬೈರತಿ ಸುರೇಶ್ ರವರು ಅಧಿಕಾರಿಗಳಿಗೆ ತಿಳಿಸಿದರು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಸ್ಥಳೀಯ ಶಾಸಕರಾದ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ಹಾಗೂ ಎಂಎಲ್ಸಿ ಅನಿಲ್ ಕುಮಾರ್ ರವರೊಂದಿಗೆ ಸ್ಥಳ ಪರಿಶೀಲನೆ ನಡೆಸಿ ಶೀಘ್ರ ಕ್ರಿಯಾ ಯೋಜನೆ ತಯಾರು ಮಾಡಿ ಅನುಮೋದನೆಗಾಗಿ ಸರ್ಕಾರಕ್ಕೆ ಕಳಿಸಿಕೊಡಬೇಕೆಂದು ಡಿಎಚ್ಒ ಡಾಕ್ಟರ್ ಜಿ ಶ್ರೀನಿವಾಸ್ ರವರಿಗೆ ಸಚಿವರು ಸೂಚನೆ ನೀಡಿದರು. Kittandur Venkataram, Punch T V news, Kolar.
ಮಾಡ್ತಾ ಇದ್ದಾರೆ.
ಲೋಪದೋಷ ಇದೆ ಅಂತ ಹೇಳಿ ಎಲ್ಲ ಜಗಳ ಮಾಡ್ತಾ ಇದ್ರು.
ಹೌದು ಸರ್.
ನೋಡಿದ್ರ ಅದು ಟ್ರ್ಯಾಕ್ ನೀರೇನೋ ಒಂದೇ ಕಡೆ ನಿಂತ್ಕೊಂತದೆ, ಅದೆಲ್ಲ ಏನಾಯ್ತು?
ಇಲ್ಲ, ಅಟೆಂಡ್ ಮಾಡ್ತಾ ಇದ್ದಾರೆ ಸರ್. ಟ್ರ್ಯಾಕ್ ಮಾಡ್ತಾ ಇದ್ದಾರೆ ಸರ್.
ಯಾಕೆ ನೀವು ಅದು ಮಾಡೋವಾಗ ಹೋಗಿ ಫಸ್ಟು ನೀವು ಕರೆಕ್ಷನ್ ಯಾಕೆ ಮಾಡಿಲ್ಲ ನೀವು ಫಸ್ಟೇ?
ಸರ್, ಇಲ್ಲ, ಅವರು ನಮಗೆ ಸ್ಟೇಟಿಂದ ನಮಗೆ ಅಲೌ ಮಾಡಿಲ್ಲ ಒಳಗಡೆ ಇದು ಮಾಡಲಿಕ್ಕೆ.
ಪ್ರಕ್ರಿಯೆ ತರಿಸ್ಬೇಕಾದ್ರೆ
ಮಾಡಾದ್ಮೇಲೆ ಅಸೋಸಿಯೇಷನ್ ಅವರು.
ಹೋಗ್ಬೇಕು. ಯಾರು ಟೆಂಡರ್ ಮಾಡಿದ್ರು ಕ್ವಾಲಿಟಿ ನೋಡೋದು ನೀವೇ ತಾನೇ?
Yes sir.
Quality ನೋಡ್ಬೇಕಲ್ಲ ನೀವು.
ಹೌದು.
ಅಲೋ ಮಾಡ್ತಾ ಇಲ್ಲ. ಅವ್ರ ಹೆಸರೇನು?
ಅಲ್ಲ ಸರ್, ಅಂದರೆ ಟ್ರ್ಯಾಕ್ ಆಗುವಾಗ ಅವರು ಇದು ಮಾಡಿಲ್ಲ.
ಯಾರವರು? ಹಾಂ, ಅಲೋ ಮಾಡಿಲ್ಲ ಅಂದ್ರೆ ಅವರು ಜಿಲ್ಲೆಯಿಂದ ಜಿಲ್ಲೆ ಒಳಗಡೆ ಅಲೋ ಮಾಡಲ್ಲ.
ಟ್ರ್ಯಾಕ್ ಆದಮೇಲೆ ನಮಗೆ ಲೋಪದೋಷ.
ನಾವು ಅವ್ರು ಯಾರು ಅಲೋ ಮಾಡಲ್ಲ ಅಂತ ಲೋಕಲ್ ಅವ್ರಿಗೆ, ನೀವು ಲೋಕಲ್ ಆಫೀಸರ್ ಇಲ್ಲಿ, ನಿಮ್ಮನ್ನ ಅಲೋ ಮಾಡಲ್ಲ ಅಂದ್ರೆ ಅವನ್ಯಾವನು
ನೀವು ತಾನೇ ಆನ್ಸರಬಲ್.
ಆನ್ಸರಬಲ್? ಇವತ್ತು ಯಾರು ಮಾಡ್ತಾ ಇದ್ರ ಆನ್ಸರ್ ಇಲ್ಲಿ?
ಯಾರಿಗೋಸ್ಕರ ಮಾಡಿದ್ದಮ್ಮ?
ಆನ್ಸರ್ ಮಾಡ್ತಾ ಇರೋದು ನೀವು. ಅವ್ರು ಬಂದವರ, ನೀವು ಬಂದಿದ್ದೀರಾ?
ಈಗ ಅದನ್ನು ಸೆಕ್ರೆಟ್ ಮಾಡ್ತಾರೆ.
ಹೌದು ಸರ್.
ಇಲ್ಲ, ಇಂಜಿನಿಯರ್ ಯಾರೋ ನೀವು ಕರೆಸ್ರಿ, ಅವ್ರು ನಾವು ಮಾತಾಡ್ತೀವಿ ನೋಡೋಣ.
ಇಲ್ಲ, ಅವರು ಸಸ್ಪೆಂಡ್ ಆಗಿದ್ದಾರೆ ಸರ್.
ಹಾ, ಅದೇ ಒಳ್ಳೆ ಕೆಲಸ ಆಯ್ತು.
ಸಸ್ಪೆಂಡ್ ಆಗಿದ್ದಾರೆ. ಕ್ರೀಡಾ ಇಲಾಖೆ ಸರ್.
ಕಿರೀಟ ಇಲ್ಲ, ಅಲೋ ಮಾಡಲ್ವಂತೆ ಅವ್ರು. ಅವನ ಅಪ್ಪ ಅವ್ರ ಅಪ್ಪನಾಸ್ತಿ ಇಲ್ಲಿ ಇರೋದು ಇಲ್ಲಿ.
ಇಲ್ಲ, ಅದು ಲೋಪದೋಷ ಇದ್ದಿದ್ದಕ್ಕೆ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ ಸರ್ ಡಿಪಾರ್ಟ್ಮೆಂಟ್.
ಅಲೋ ಮಾಡಲ್ಲ ಅಂತ ನಮ್ಗೆ ಅಂತದೆಲ್ಲ ನಮ್ಗೆ ಹೇಳ್ಬೇಕಲ್ಲ ನೀವು. ಈ ತರ ಆಗ್ತಾ ಇದೆ, ಏನೋ ಡಿಸ್ಟರ್ಬೆನ್ಸ್.
ಸರ್, ಅವತ್ತು ತಮಗೆ ಮೀಟ್ ನಮ್ಮ ಫೋನಲ್ಲಿ ಮಾತಾಡಿ, ಅದು ಸರ್ ಟೀಮ್ ಬಂದಿದ್ದಾಗ ತಮ್ಮ ಹತ್ರ ಮಾತಾಡಿದ್ವಿ ಸರ್ ನಾವು.
ಟೀಮ್ ಬಂದಾಗ ಈ ತರ ನಮ್ಗೆ ಡಿಸ್ಟರ್ಬೆನ್ಸ್ ಆಗ್ತದೆ ನೀವು ಹೇಳಿದ್ರೆ ಅವ್ರಿಗೆ ಡಿಸ್ಟರ್ಬೆನ್ಸ್ ನಾವು ಮಾಡ್ಬಿಟ್ಟು
ಹೇಳ್ಬೇಕಾಯ್ತು ನಿಮ್ಮ ಎಮ್ ಎಲ್ ಎ. ನೀವು ಅಮ್ಮ, ನೀವೇನು ಹೇಳಿದ್ರಿ?
ಎಸ್ ಸರ್.
ನಮ್ಮನ್ನು ಎಲೋ ಮಾಡಿಲ್ಲ ಅಂತ ಹೇಳಿದ್ರಿ.
ಅಂದರೆ ಲೇ ಮಾಡ್ತಾ ಇದ್ರಲ್ಲ ಸರ್, ಅದಕ್ಕೋಸ್ಕರ.
ಆಯ್ತು ರೀ, ಎಲ್ಲೇ ಮಾಡಿ ನೀವೇನು ಅಲ್ಲಿ ಹೋಗಿ ಕುತ್ಕೋತಾ ಇದ್ರ ಅದ್ರ ಮೇಲೆ ಅಡ್ಡ ನೋಡಕ್ಕೆ ಹೋಗಿದ್ರಿ ಅಲ್ವಾ? ನೀವು ಯಾರ ಗಮನಕ್ಕೆ ತಗೊಬಂದ್ರಿ? ನಮ್ಮನ್ನು ಬಿಡ್ತಾ ಇಲ್ಲ ಅಂತ ಯಾರ ಗಮನಕ್ಕೆ ತಗೊಂಬಂದ್ರಿ?
ಇಲ್ಲ.
ನಂಗೆ ನಿಮ್ಮ ಸಮಸ್ಯೆಗಳೇ ಅರ್ಥ ಆಗ್ತಾ ಇಲ್ಲ ಆಫೀಸರ್ಸ್. ನಿಮಗೆ ಹೆಲ್ಪ್ ಮಾಡ್ಲಿಕ್ಕೆ ಅಲ್ವಾ ಇಲ್ಲೆಲ್ಲ ಇರೋದು ನಾವು?
Yes sir.
ನೀವೆಲ್ಲ ನೀವು ಅವನು ಒಲೆ ಮಾಡಿದವಾಗ ಅವನು ಅಲೋ ಮಾಡಿಲ್ಲ, ನೀವು ಹೋಗಿಲ್ಲ, ಬಿಟ್ಟು ಹಾಕಿದ್ರೆ ಜಿಲ್ಲೆಯಿಂದ ಸರ್ಕಾರಕ್ಕೆ ಲಾಸು. ಮೊನ್ನೆ ನಾನು ಹೋದಾಗೆಲ್ಲ ಪ್ರೆಸ್ದವ್ರು ನನ್ನ ಹಿಡ್ಕೊಂಡ್ರು. ಹೊಸ್ದಾಗಿ ಮಾಡೋದು ಮಾಡಿ ಎಂಥ ಎಂಬ್ರಾಸ್ಮೆಂಟು. ನೀವು ಅವತ್ತೇ ಬಂದು ಹೇಳಿದ್ರೆ ನಮ್ಮ ಎಮ್ ಎಲ್ ಎ ಯಾರನ್ನ ಬರ್ತಾ ಇದ್ರ ಅಲ್ಲಿ? ನೀವು ಯಾಕ್ರಿ ನೀವು ಇಷ್ಟೊಂದು ಸೋಮಾರಿತನ ಯಾಕೆ? ನೆಕ್ಸ್ಟ್ ಟೈಮ್ನ ಈ ಕರೆಕ್ಷನ್ ಮಾಡ್ಕೋಬೇಕು.
ಇಲ್ಲ ಸರ್. ಎಸ್
ಎಲ್ಲೋ ಯಾವನೋ ಸ್ಟೇಟಿಂದ ಆಫೀಸರ್ ಬಂದ್ಬಿಟ್ಟು ನಮ್ಮ ಜಿಲ್ಲೆಯಲ್ಲಿ ನಮ್ಗೆ ಬಿಡಲ್ಲ, ನೀವು ನೋಡಂಗಿಲ್ಲ. You are also an officer. ಯಾವ ಎಲ್ಲ ಇಲಾಖೆಯವರು ಇದನ್ನ ಸರಿಯಾಗಿ ಇಟ್ಕೊಳ್ಳಿ ತಲೆಯಲ್ಲಿ.
ಸರ್. ಆಮೇಲೆ ಈಜುಕೊಳಕ್ಕೆ ನಮಗೆ ಈಗ ಸ್ಯಾಂಕ್ಷನ್ ಆಗಿದೆ, ಈ ವರ್ಷದಲ್ಲಿ ಇಟ್ಕೊಂಡಿದ್ದಾರೆ ಅನುದಾನ. ಈಗ ಈ ಐದೂವರೆ ಕೋಟಿ.
ಎಷ್ಟು ಎಲ್ಲಿ
ಇದು ಇಂಡೋರ್ ಸ್ಟೇಡಿಯಮ್ಮು ಬ್ಯಾಕ್ ಸೈಡ್ ನಮಗೆ ಇಪ್ಪತ್ತೈದು ಮೀಟ್ರು ಜಾಗ ಅಳತೆಗೆ ಕೋಲಾರಲ್ಲೇ ಸರ್.
ಎಲ್ಲಮ್ಮ ಎಲ್ಲಿ ಯಾವಾಗ ಮಾಡ್ತಾರ?
ಸರ್, ಈಗ ಟೆಂಡರ್ ಇದು ಮಾಡಿದ್ದಾರೆ, ಪ್ರೋಸೆಸ್ಸಲ್ಲಿದೆ ಸರ್, ಸ್ಟೇಟಿಂದ.
ಫ್ಲೋಟ್ ಮಾಡೋರ ಯಾರು? ನಿಮ್ಮ ಇಲಾಖೆಯಿಂದ ಮಾಡಿರೋದ?
ಹೌದು ಸರ್, ಆ್ಯಕ್ಷನ್ ಪ್ಲ್ಯಾನಲ್ಲಿ ಹಾಕ್ಕೊಂಡಿದ್ರು.
ನೋಡಿ ಹಂಗಾರೆ ಫಾಸ್ಟಾಗಿ ಮಾಡಿಸಿ ಹಂಗಾದ್ರೆ ಗುದ್ಲಿ ಪೂಜೆ ಮಾಡ್ತೀನಿ ಜಲ್ದಿ.
ಎಸ್ ಸರ್. ಹೌದು ಸರ್.
ಹೇಳಿ ಎಂ ಪಿ ಅವರೆಲ್ಲ ಕೇಳ್ತಾರೆ ನೋಡಿ.
ಎರಡು ನಮೂನೆಯಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ ಸರ್. ಮೊದಲನೇದಾಗಿ ಬಡ್ಜೆಟ್ ಸರ್. ಟೋಟಲ್ ನಮಗೆ ಅರವತ್ತೊಂದು ಕೋಟಿ ಅರವತ್ತೇಳು ಲಕ್ಷ ಇದೆ ಸರ್. ಇದರಲ್ಲಿ ಸಿನ್ಸ್ ನಮ್ಮದು ಸರ್ವಿಸ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಕಟ್ಟಡಗಳು ಮತ್ತು repairs, BESCOM, water bills, salary ಪೋರ್ಷನ್ನೇ major bulk ಇರುತ್ತೆ ಸರ್. ಇದರಲ್ಲಿ ಆಸ್ಪತ್ರೆ ಸಲಕರಣೆಗಳಿಗೆ ಅಂತ ಮೂವತ್ತೆರಡು ಲಕ್ಷ ಇದೆ. ಇದು ಆಸ್ಪತ್ರೆ ಸಲಕರಣೆಗಳಿಗೆ ಅಂತ ಸರ್. ಹದಿನೇಳು ಲಕ್ಷ ರೂಪಾಯಿ ಯಾವಾಗಾದ್ರೂ ಅಟ್ಲೀಸ್ಟ್ ನಮ್ಗೆ ಗ್ಯಾಪ್ ಏನಾನ ಆದರೆ ಮೆಡಿಸಿನ್ಸ್ ತಗೊಳ್ಳೋದಕ್ಕೆ ಎಮರ್ಜೆನ್ಸಿ ಇದೆ ಸರ್. ಅವೆರಡು ನನ್ನ ಇದರಿಂದ ಇದು ನಾನು ರಿವ್ಯೂ ಮಾಡಿಬಿಟ್ಟು ಅದನ್ನು ಇದು ಕೊಡ್ತೀನಿ ಸರ್ ಅಪ್ಡೇಟು ಸರ್. ಎರಡನೇದು leprosy sir, national leprosy eradication ಕಾರ್ಯಕ್ರಮ ಅಂತ. ಇಲ್ಲಿವರೆಗೂ ಏಪ್ರಿಲಿಂದ ಇಲ್ಲಿವರೆಗೂ ಏಳು ಕೇಸುಗಳು, ಹೊಸ ಕೇಸುಗಳನ್ನ ಕಂಡುಹಿಡಿದು ಅವರೆಲ್ರಿಗೂ ನಾವು ಫ್ರೀಯಾಗಿ ಮಲ್ಟಿ ಡ್ರಗ್ ಥೆರಪಿ ಅಂತ ಹೇಳ್ಬಿಟ್ಟು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ ಸರ್. ಸರ್, ಕುಷ್ಠ ಇದು ಕ್ಷಯರೋಗದ್ದು ಟ್ಯೂಬರ್ಕ್ಯುಲೋಸಿಸ್ ವಿಷಯಕ್ಕೆ ಬಂದರೆ ಸರ್, ನಾವು national standard two point one seven percent sir prevalence. So ಹಾಗಾಗಿ ನಾವು ನೂರು ಪೇಷಂಟ್ಗಳೇನಾದರೂ ಒ ಪಿ ಡಿ ಬಂದರೆ ಅದು ಮಿನಿಮಮ್ ಎರಡು ಕಫ ಪರೀಕ್ಷೆಗೆ ಕಳಿಸ್ಬೇಕು ಅಂತ ಒಂದು ಟಾರ್ಗೆಟ್ ಇದೆ ಸರ್. ಅದರ ಪ್ರಕಾರ ನಾವು ಕಫ ಪರೀಕ್ಷೆಗೆ ಕಳಿಸ್ಬಿಟ್ಟು ನಮ್ಮ ಕೇಸಸ್ ಡಿಟೆಕ್ಟ್ ಆಗಿರೋದು ಸೋಫಾರ್ ಐನೂರ ಮೂವತ್ತು ಕೇಸಸ್ ಸರ್. ಎಲ್ಲನೂ they are under the treatment free DOTS ಅಂತ ಹೇಳ್ಬಿಟ್ಟು, directly observed short course therapy ಅಂತ ಹೇಳ್ಬಿಟ್ಟು ಅವ್ರನ್ನ ಟ್ರೀಟ್ಮೆಂಟು ನಡೀತಾ ಇದೆ ಸರ್. ನೆಕ್ಸ್ಟು ಸಾಂಕ್ರಾಮಿಕ ರೋಗಗಳು ಸರ್. ಮುಖ್ಯವಾಗಿ ಸಾಂಕ್ರಾಮಿಕನಲ್ಲಿ ಡೆಂಗ್ಯೂ, ಮಲೇರಿಯಾ, ಚಿಕನ್ಗುನ್ಯಾ ಮತ್ತು ನಮ್ಮ ಜಿಲ್ಲೆನಲ್ಲಿ ಎಸ್ಪೆಷಲಿ ಜಾಪನೀಸ್ ಎನ್ಸೆಫಲೈಟಿಸ್ ಅಂತ ಹೇಳ್ಬಿಟ್ಟು ಒಂದು ಕಾಯಿಲೆ ಇದೆ ಸರ್. ಎಲ್ಲ ವೈರಲ್ ಇದ್ರದ್ದು.
ಮಲೇರಿಯಾ ಸೋಫಾರ್ ನಾವು ಐದು ಕೇಸನ್ನ, ಅದು ಇದರಲ್ಲಿ ತಮ್ಮ ಮಾಹಿತಿಗೆ ಸರ್, ಪ್ರತಿ ಅಡಲ್ಟ್ ಒ ಪಿ ಡಿನಲ್ಲಿ ಹದಿನೈದು ಪರ್ಸೆಂಟ್ ಅಷ್ಟು ನಾವು ಸ್ಮಿಯರ್ಗಳು ತೆಗೆದು ಟೆಸ್ಟ್ ಮಾಡಬೇಕು. ಆ್ಯಕ್ಚುಲಿ ಜನರಲ್ ಆಗಿ ಫೀವರ್ಸು ಇದನ್ನೆಲ್ಲ ಸಸ್ಪಿಷನ್ ಕೇಸಸ್ಸು ಆ ಥರ ಚೆಕ್ ಮಾಡಿರೋದ್ರಲ್ಲಿ ನಮಗೆ ಪಾಸಿಟಿವ್ ಬಂದಿರೋದು ಐದು ಕೇಸು ಮಲೇರಿಯಾದು. We have given treatment sir. ಆಮೇಲೆ ಮುನ್ನೂರ ನಲವತ್ತ್ಮೂರು ಕೇಸು ಸೋಫಾರ್ ಆಗಸ್ಟ್ ಎಂಡ್ವರೆಗೂ ಮುನ್ನೂರ ನಲವತ್ತ್ಮೂರು ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿದೆ ಸರ್. ಯಾವುದು ಸಾವು ಪ್ರಕರಣಗಳು ಯಾವುದು ಇದಾಗಲಿಲ್ಲ ಸರ್. ನಲವತ್ತ್ನಾಲ್ಕು ಚಿಕನ್ಗುನ್ಯಾ ಪ್ರಕರಣ ಕೊಡ್ತಾ ಇದೀವಿ sir. Next family planning sir, ಇದೊಂದು ತುಂಬ ಇಂಪಾರ್ಟೆಂಟು, ಮೊದಲಿಂದ ನಡ್ಕೊಂಡ್ ಬರ್ತಾ ಇದೆ. ಅದರಲ್ಲಿ ಎರಡು ರೀತಿ ಇದೆ ಸರ್. ಶಾಶ್ವತವಾಗಿ ಸಂತಾನಹರಣ ಅಂತಂದರೆ ಲೇಡೀಸಲ್ಲಿ ಟ್ಯೂಬೆಕ್ಟಮಿ ಮತ್ತು ಜೆಂಟ್ಸಲ್ಲಿನೇ ವ್ಯಾಸೆಕ್ಟಮಿ ಅಂತ ಮಾಡ್ತಾ ಇದೀವಿ ಸರ್. ಅದು ನಮ್ಮದು ಬರೀ ಮೂರು ಕೇಸು ಆಗಿದೆ ಸರ್ ಏಪ್ರಿಲಿಂದ ಗಂಡಸರಿಗೆ ವ್ಯಾಸೆಕ್ಟಮಿ. ಆಮೇಲೆ ಮೂರು ಸಾವಿರದ ನೂರ ಏಳು ಜನಕ್ಕೆ ಟ್ಯೂಬ್ ಟ್ಯೂಬೆಕ್ಟಮಿ ಮಾಡಿದ್ದೀವಿ ಸರ್.
ನಮ್ಮ ಕ್ಲಿನಿಕ್.
ನಮ್ಮ ಕ್ಲಿನಿಕ್ಕು ಮತ್ತು ಆಯುಷ್ಮತಿ ಕ್ಲಿನಿಕ್.
ಇಲ್ಲ ಸರ್, ನಮ್ಮ ಕ್ಲಿನಿಕ್ ಎರಡು ಆಗಿದೆ.
ಹೌದು
ಮಹಾಲಕ್ಷ್ಮಿ ಲೇಔಟ್ ಒಂದು, ಇನ್ನೊಂದು ಅದ್ರ ಪಕ್ಕದಲ್ಲಿ ಪುರುಷ ಮೊಹಲ್ಲ. ಅದು ಸ್ಟೇಟಸ್ ಏನೀಗ ಅದು?
ಸರ್. ಅದು ಪ್ರಪೋ ಐದು ನಮ್ಮ ಹತ್ರ ಜಿಲ್ಲೆನಲ್ಲಿ ಐದು ಇದೆ ಸರ್. ಇನ್ನು ಐದಕ್ಕೆ ಪ್ರಪೋಸಲ್ ಕಳಿಸಿದ್ದೀವಿ ಸರ್.
ಎರಡು ಸ್ಯಾಂಕ್ಷನ್ ಆಗಿದೆ. ಇದು ಸ್ಯಾಂಕ್ಷನ್ ಆಗಿದೆ ಸುಮಾರು ಲಾಸ್ಟ್ ಒನ್ ಇಯರ್ ಇಂದ ಹೇಳ್ತಾ ಇದ್ದೀವಿ.
ನಾನು
ಮಹಾಲಕ್ಷ್ಮಿ ಲೇಔಟು, ಪುರುಷ ಮೊಹಲ್ಲ, ನಮ್ಮ ಕ್ಲಿನಿಕ್ ಅದು ಇದಾಗಿಲ್ಲ.
ಈಗ ನೀನು ಏ ಡಾಕ್ಟ್ರೇ, ನೀನು ಹೋಗಪ್ಪ, ಈ ಎಮ್ ಎಲ್ ಎ ಅವ್ರ ಹತ್ರ ಎಮ್ ಎಲ್ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡಿ ಆಮೇಲೆ ನನ್ಗೆ ರಿಪೋರ್ಟ್ ಕೊಡು.
ಸರ್ ಸರಿ ಸರ್, Okay sir,
ಅದನ್ನೇನು ಇನ್ನೂ ತಿಳ್ಕೊಂಡೆ ತಿಳ್ಕೊ ಎಲ್ಲ.
ಸರಿ ಸರ್, thank you sir.
Next ಯಾವುದು?
ಸರ್, ಇನ್ನೊಂದಿದೆ ಸರ್. ಡಿ ಎಚ್ ಅವರೇ, ಆ ಎನ್ ಆರ್ ಎಲ್ ಎಮ್ ಇದರಲ್ಲಿ ಕಾಂಟ್ರಾಕ್ಟ್ ಬೇಸಲ್ಲಿ ಒಂದು ನಾಲ್ಕೈದು ತಿಂಗಳಿಂದ ಇದು ಮಾಡಿಲ್ಲ ಅಂತ ನೋಡಿ.
ಏನು ಸರ್?
ಸ್ಯಾಲ್ರೀಸ್ ಎಲ್ಲ ಮಾಡಿಲ್ವಂತೆ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಇರೋರಿಗೆ.
ನೋಡ್ತೇನೆ ಸರ್.